ಈಗ ಟ್ರಾನ್ಸ್ಪೋರ್ಟ್ನೇನೆ ನಮ್ಮ ಕಡೆಗೆ ನಿಂತ್ಕೊಂಡ್ಮೇಲೆ ನಾವು ಯಾಕೆ ಹೆದರ್ಬೇಕು ಗುರು? ಇಂಥ ಪಾರ್ಟಿಗಳಿಗೆ ನಾವು ಬುದ್ಧಿ ಕಲ್ಸ್ಬೇಕಂದ್ರೆ ಇದೇ ಮಾಡ್ಬೇಕು. ಗೋಡನ್ ಇತ್ತಂದು ಮಾಲ್ ಇಳಿಸ್ತಾ ಇದೀವಿ. ಬಾಡನ್ ಹಾ ಎಲ್ಲ ಮಖ ತೋರಿಸ್ರ. ಇವ್ನು ನಮ್ಮ ಅಣ್ಣ, ಇವನ್ ಅಳಿಯ, ಇವನ್ ಬಾಮೈದ, ಅವ್ನು ನಮ್ಮ ತಮ್ಮರು ಇಬ್ರು, ಅಳಿಯ ಒಬ್ನು. ಪಾರ್ಟಿ ಇಲ್ಲೇ ಹುಡುಕ್ಕೊಂಬರ್ಬೇಕು ನಮಗೆ. ರಾತ್ರಿ ಒಂದ್ ಎರಡು ಗಂಟೆಗೆ ದುರ್ಗದಾಗ ಬಂದು ಮಕ್ಕೊಂಡಿದ್ವಿ, ಎರಡೂವರೆ ಮೂರು ಗಂಟೆಗೆ. ಪಾರ್ಟಿ ಬಿಲ್ಲ ಅಡ್ರೆಸ್ ಕೊಟ್ಟಿದ್ದಿಲ್ಲ, ಫೋನ್ ಎತ್ತಿದ್ದಿಲ್ಲ. ನಾನು ಅಲ್ಲೇ ಬಿಟ್ಟು ಮನೆಗೆ ಹೋಗಿದ್ದೆ. ಇವಾಗ ಫೋನ್ ಮಾಡಿ ಅಡ್ರೆಸ್ ಹಾಕಿದ್ದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮ ದುರ್ಗದಿಂದ ಐದು ಕಿಲೋಮೀಟ್ರ್ ನಮ್ಮೂರು ರೋಡ್ನಾಗೇನೆ ಗೋದ್ರೇಜ್ಗೆ. ಒಂದು ಗಾಡಿ ಅಲ್ಲಿ ನಾವು ಕಂಪ್ನಿ ತುಂಬಿದ್ವಲ್ಲ, ಅಲ್ಲಿ ತುಂಬಿರೋ ಗಾಡಿ ರಿಜೆಕ್ಟ್ ಆಗಿ ನಿಂತತೆ. ಇದು ಹಂಗೆ ಅನಿಸ್ತತ್ ಮೋಸ್ಟ್ಲಿ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗ್ತತೆ. ನೋಡಿ, ಇಲ್ಲಿಂದ ರೈಟಿಗೆ ತಕೊಂಡು ಸೀದಾ ನಮ್ಮ ದುರ್ಗ ರೋಡಿಗೆ ಹೋಯ್ತಾ ಇರೋದೆ. ಬನ್ನಿ, ಒಂದು ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಐತೆ, ದುರ್ಗಕ್ಕೆ ಹೋಗಿ ಸಿಗೋಣ. ದುರ್ಗ ದಾಟಿ ಗುರು ಬಿಟ್ಟು ಮನೆ ಕಡೆಗೆ ಹೋಗಿದ್ದೆ. ಮತ್ತೆ ಫೋನ್ ಮಾಡ್ದ, ನಾನು ಬರಬಾರ್ದಂತ ಇದ್ದಿದ್ದು, ಇವತ್ತು ಖಾಲಿ ಮಾಡಿಲ್ಲ ಅಂದ್ರೆ ಸುಮ್ಮನೆ ಎರಡು ದಿವಸ ಗಾಡಿ ನಿಂತ್ಕಂತತ್ ಅಂತೇಳಿ ಬಂದೆ. ಹೆಂಗೆ ಒಂದು ಟ್ರಿಪ್ ಮಾಡಿ ರಜೆ ಇಳಿಬೇಕಂತೇಳಿ ಹೋಗ್ತೈತೆ ಅಷ್ಟೇ. ಬೇಗ ಬೇಗ ಆದ್ರೆ ಚೆನ್ನಾಗೈತೆ ಒಂದು ಟ್ರಿಪ್ಪು. ಮತ್ತೊಂದು ಟ್ರಿಪ್ ನಾಗ್ಪುರ್ಗೆ ಹೋಗೋಣ, ಇಲ್ಲ ಮುಂಬೈಗೆ ಲೋಡಿಂಗ್ ಸಿಕ್ಕರೆ ಮುಂಬೈಗೆ ಹೋಗೋಣ ಅಂತ ಇದ್ದೀನಿ. ಇಲ್ಲ ವಾಪಿ, ಅಹಮದಾಬಾದಿಗೆ ಹೋದ್ರೆ ಅಹಮದಾಬಾದ್ನಾಗೆ ಉಗಾದಿ ಎಲ್ಲ ಮುಗಿದು ಬಿಡ್ತತೆ. ವಾಪಿ ಇಲ್ಲ ನಾಗ್ಪುರ್ ಹೋದ್ರೆ ಕರೆ ಚೆನ್ನಾಗೈತೆ. ನೋಡೋಣ, ನಾಗ್ಪುರ್ಗೆ ಇದ್ರೆ ಹೇಳಂತ ಹೇಳಿದ್ ನಮ್ಮ ಟ್ರಾನ್ಸ್ಪೋರ್ಟ್ನವ್ರಿಗೆ. ಖಾಲಿ ಮಾಡು ಅಂತ ಹೇಳಿದ್ದಾರೆ. ಖಾಲಿ ಮಾಡ್ಕೆ ಬಂದ್ಮೇಲೆ ನೋಡೋಣಂತೆ. ಈಗ ಸದ್ಯಕ್ಕೆ ಫ್ಯಾಕ್ಟ್ರಿಗೆ ಹೋಗಿ ಸಿಗೋಣ ಬನ್ನಿ ಗೋದ್ರೇಜಿಗೆ. ಇಲ್ಲೇ ಮಲ್ಲಾಪುರ ಕೆರೆ ದಾಟಿ ಮುಂದೆನೇ ಇರೋದು. ಫೈನಲಿ ಹಂಗೆ ಜಡಿ ಮಾಡಿ ಹಿಂಗೆ ಜಡಿ ಮಾಡಿ ಅನ್ಲೋಡಿಂಗ್ ಮಾಡಿದ್ವಿ. ಹಗ್ಗ ಟಾರ್ಪಲ್ ಬಿಚ್ಚಕ್ಕೆ ನಮ್ಮ ತಮ್ಮನ ಕರೆದಿದ್ದು, ಯಾಕಂದ್ರೆ ನಾನು ಬಿಟ್ಟು ಮನೆಗೆ ಹೋಗಿದ್ನೆ, ಅವನಿಗೆ ಅವನು ನಾನು ಬೈಕ್ನಾಗ ಬಂದ್ವಿ. ಹಗ್ಗ ಟಾರ್ಪಲ್ ಬಿಚ್ಚೋಗಂತ ಬಾ ಶಾಂಪಲ್ ಹೊಡ್ಯಕ್ಕೆ ಅಂತ ಹೇಳಿದ್ವಿ. ಶಾಂಪಲ್ ಹೊಡ್ಯಕ್ಕೂ ಬಂದರೆ. ನಮ್ಮ ದರ್ಶನ್ ಎಲ್ಲಿಗೆ ಹೋಗಿದ್ದಾನಂದ್ರೆ, ನಮ್ದು ಇನ್ನೊಂದು ಗಾಡಿನಾಗೆ ಕಡೂರಿಗೆ ಲೋಡ್ ಆಗಿತ್ತಲ್ಲ, ಆ ಗಾಡಿಗೆ ಕಳಿಸ್ದೆ. ಯಾಕಂದರೆ ಅವನಿಗೆ ಮೇವತಿ ಅಲ್ಲ, ಇಲ್ಲಿ ನಮ್ಮ ಕಡೆ ಅಡ್ರೆಸ್ ಗೊತ್ತಿರಲ್ಲಲ್ಲ. ಕ್ಲಚ್ ದಬಾಸ್ ತುಳಿಬೇಕು, ಇಲ್ಲಿ ಅಡ್ರೆಸ್ ಗೊತ್ತಿರಲ್ಲ, ಅದಕ್ಕೆ ನಿನ್ ತಮ್ಮ ಖಾಲಿ ಮಾಡ್ಕೊಂಬಾ, ನಾನು ಇದನ್ನ ಖಾಲಿ ಮಾಡ್ತೀನಿ ಅಂತೇಳಿ. ಸೀದಾ ಶೆಡ್ ಅಡೆ ಕೊಡಿ, ಸೀದಾ ಅಲ್ಲಿ ಶೆಡ್ ಕಾಣ್ತೈತಲ್ಲ, ಶೆಡ್ ಕೆಳಗೆ ಕೊಡಿ. ನೆಳ್ಳಾಗ ಒಣಗ್ ಬಿಸ್ಲಂತೆ, ನಾವು ಟಾರ್ಪಲ್ ಬಿಚ್ಚಕ್ ನೆಳ್ಳ ಕೊಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ. ಇದೇನು ಬ್ಲಾಗ್ ಇಲ್ಲ ಏನಿಲ್ಲ, ಗಾಡಿ ಗೋದ್ರೇಜ್ನಾಗ ಬಿಟ್ಟಿದ್ವಿ. ಬಂದು ಇವತ್ತಿಗೆ ನಾಲ್ಕೈದು ದಿವಸ ಆಯ್ತು. ಗಾಡಿ ಮಾಲ್ ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆಗಿ ಅಲ್ಲಿಗೆ ಎರಡು ದಿವಸ ನಿಲ್ಸಿದ್ವಿ. ಪಾರ್ಟಿ ಏನೋ ರೆಸ್ಪಾನ್ಸ್ ಮಾಡ್ತಿಲ್ಲ ಏನಿಲ್ಲ. ಅದಕ್ಕೆ ಅದು ಇನ್ನೊಂದು ಗಾಡಿ ರಿಜೆಕ್ಟ್ ಆಗಿತ್ತು, ಅದೇ ಫ್ಯಾಕ್ಟ್ರಿಯಿಂದ ತುಂಬ್ಕೆ ಬಂದಿರೋದು. ಅದಕ್ಕೆ ಬೇರೆ ಬಿಲ್ ಕೊಟ್ಟು ಎಸ್ ಕೆ ಎಮ್ಮಿಗೆ ಕಳಿಸಿದ್ರು, ಒಂದು ಮೂವತ್ತು ಕಿಲೋಮೀಟ್ರ್ ದುರ್ಗದಿಂದ ಭರಮಸಾಗರಕ್ಕೆ. ಆ ಗಾಡಿ ಅಲ್ಲಿನೂ ರಿಜೆಕ್ಟ್ ಆಯ್ತು.
ಅದಕ್ಕೆ ನಾವು ಬೆಳಗ್ಗೆಯಿಂದ ಪಾರ್ಟಿಗೆ ಟೈಮ್ ಕೊಟ್ಟಿದ್ವಿ. ಸಾಯಂಕಾಲದಷ್ಟೊತ್ತಿಗೆ ಗಾಡಿ ಅನ್ಲೋಡ್ ಮಾಡಿಸಿಲ್ಲ ಅಂದರೆ ನಾವು ನಮ್ಮ ಗೋಡನಿಗೆ ಮಾಲ್ ಅನ್ಲೋಡ್ ಮಾಡ್ಕೊಂತೀವಿ, ಉಳ್ದದ್ ಬಾಡಿಗೆ ಆಲ್ಟಿಂಗ್ ಎಲ್ಲ ಕೊಟ್ಟು ಮಾಲ್ ಎತ್ಕೊಂಡು ಹೋಗ್ಬೇಕಂತೇಳಿ ಬೆಳಗ್ಗಿಂದ ಟೈಮ್ ಕೊಟ್ಟಿದ್ವಿ. ಪಾರ್ಟಿ ಹ್ಞೂ ಅಂತೇಳಿದ್ದ. ಇವಾಗಲೂ ಐದು ನಿಮಿಷ ಅಂದ, ಕೆಲಸ ಆಗಲ್ಲ ಅಂತೇಳಿ ಗಾಡಿ ನಿಲ್ಸಕ್ಕೆ ಬರಲ್ಲ ಅಂತೇಳಿ ನಾವು ಗಾಡಿ ತಗೊಂಡೋಗಿ ಅನ್ಲೋಡ್ ಮಾಡ್ತಾಯಿದ್ದೀವಿ. ದುರ್ಗದಾಗೆ ಅನ್ಲೋಡ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಎಸ್ ಕೆ ಎಮ್ಗೆ ಹೋಗ್ರಿ ಅಂದ್ರೆ ಅಲ್ಲಿ ನಲ್ವತ್ತು ಗಾಡಿ ಇದ್ದಾವೆ. ಅಲ್ಲಿಗೆ ಹೋದ್ರೆ ಮಾಲ್ ಪಾಸ್ ಆಗಲ್ಲ, ರಿಜೆಕ್ಟ್ ಆಗೈತೆ. ಯಾಕಂದರೆ ಒಂದು ಫ್ಯಾಕ್ಟ್ರಿನಾಗ ಚಕ್ರ ಗುತ್ತಿ ಹೊಡೆದ್ರೆ ಮುಗೀತು, ಮಾಲ್ ರಿಜೆಕ್ಟ್ ಆಗಿರೋದಂತ ಗೊತ್ತಾಗಿರುತ್ತೆ ಅವ್ರಿಗೆ, ಗೊತ್ತಾಗುತ್ತೆ. ಅದಕ್ಕೆ ನಾವು ಅನ್ಲೋಡ್ ಮಾಡೋಣ ಅಂತೇಳಿ ದುರ್ಗದಾಗ ತಗೊಂಡು ಹೋಗ್ತಾ ಇದೀವಿ. ಅನ್ಲೋಡ್ ಮಾಡೋಕ್ಕೆ ಲೇಬರ್ ಎಲ್ಲ ನಮ್ಮ ಅಣ್ಣರೇ ಬಂದಾರೆ. ದುರ್ಗದಾಗ ಯಾರೂ ಸಿಗಲಿಲ್ಲ, ನಾವೇ ಬಂದು ಅಲ್ಲಿ ಕೆಳಗೆ ಯೂ ಟರ್ನ್ ಮಾಡೋಕೆ ಜಾಗ ಇರಲಿಲ್ಲ ಅಂತೇಳಿ ಮತ್ತೆ ಬೈಪಾಸ್ ಹತ್ತಿ ಹಿಂಗೆ ಇಳಿದೋಗ್ಬೇಕು. ನಮ್ಗಾಗಿರೋ ಥರ ಇದು ಭಾಳ ಜನಕ್ಕೆ ಆಗಿರುತ್ತೆ, ಯಾರು ಧೈರ್ಯ ಮಾಡಿ ಮಾಲ್ ಇಳಿಸಿರಲ್ಲ. ನಾವು ಧೈರ್ಯ ಮಾಡಿ ಇಳಿಸ್ತಾ ಇದ್ದೀವಿ, ಅದೇನಾಗುತ್ತೆ ಆಮೇಲೆ ನೋಡ್ಕೊಳ್ಳೋಣ ಅಂತೇಳಿ. ಪಾರ್ಟಿ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನಾವು ಗಾಡಿ ನಿಲ್ಸಕ್ಕೆ ಬರಲ್ಲ. ಇತ್ಲಾಗೆ ನಮ್ಮದು ಕೂಲಿ ವೇಸ್ಟು, ನಮ್ಮದು ಕೂಲಿ ಹೋಗುತ್ತೆ. ಗಾಡಿನೂ ನಾಲ್ಕು ನಾಲ್ಕೈದು ವಾರಗಟ್ಟಲೆ ನಿಲ್ಸ್ ನಿಲ್ಸೋಕ್ಕಾಗಲ್ಲ. ಇವಾಗ ಇಲ್ಲಿಗಾಗಲೇ ನಾಲ್ಕು ದಿವಸ ನಿಲ್ಲಿಸ್ಬಿಟ್ಟಿವಿ ಗಾಡಿ. ಶುಕ್ರವಾರ ಬಂದು ಶುಕ್ರವಾರ ನೈಟ್ ಬಂದಿರೋದು, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಇವತ್ತಿಗೆ ನಾಲ್ಕು ದಿವಸ. ಭಾನುವಾರ ರಜಾ ಬಿಟ್ಬಿಡ್ರಿ ಭಾನುವಾರದ್ದು. ಭಾನುವಾರದ್ದು ಹೋದ್ರು ನಾಲ್ಕು ದಿವಸ. ಇಲ್ಲಿ ಬಂದ್ಮೇಲೆ ಬಿಲ್ ಚೇಂಜ್ ಮಾಡೋಕೆ ಒಂದು ದಿವಸ ಮಾಡಿದ್ದ. ನಾವು ಭಾಳ ಸುಧಾರಿಸಿದ್ವಿ ಪಾರ್ಟಿದು. ಅದಕ್ಕಿದ್ದು ನಮ್ಮ ಟ್ರಾನ್ಸ್ಪೋರ್ಟ್ನ ಹತ್ರ ಮಾತಾಡಿದ್ವಿ, ಹಿಂಗೆ ಮಾಡೋಣ ಅಂತ ಇದ್ದೀವಿ, ಹೆಂಗೆ ಮಾಡಬೇಕು ಅಂತೇಳಿ. ನಮ್ಮ ಟ್ರಾನ್ಸ್ಪೋರ್ಟ್ನೇನಿದ್ದು ನಿನ್ನೆನೇ ಹೇಳಿದ್ದ, ಯಾವ್ದೊಂದು ಗೋಡನ್ ತಗೊಂಡು ಮಾಲ್ ಅನ್ಲೋಡ್ ಮಾಡಿರಿ, ಬಾಡಿಗೆ ಆಲ್ಟಿಂಗ್ ಕೊಟ್ಟು ಮಾಲ್ ತಗೊಂಡು ಹೋಗ್ತಾರೆ ಅವ್ರು ಅಂತಂದು. ನಾವು ನಿನ್ನೆ ಏನು ಹೇಳಿದ್ದಿಲ್ಲ, ಸುಮ್ಮನೆ ಇದ್ವಿ. ಈಗ ಟ್ರಾನ್ಸ್ಪೋರ್ಟ್ನೇನೆ ನಮ್ಮ ಕಡೆಗೆ ನಿಂತ್ಕೊಂಡ್ಮೇಲೆ ನಾವು ಯಾಕೆ ಹೆದರ್ಬೇಕು ಗುರು? ಇಂಥ ಪಾರ್ಟಿಗಳಿಗೆ ನಾವು ಬುದ್ಧಿ ಕಲ್ಸ್ಬೇಕಂದ್ರೆ ಇದೇ ಮಾಡಬೇಕು. ಬೇರೆ ಸ್ಟೇಟ್ನಾಗ ಹೋದ್ರೆ ಅಯ್ಯೋ ಅನ್ನಿಸ್ತಾರೆ, ಬೇರೆ ಸ್ಟೇಟ್ನಾಗಲ್ಲ ನಮ್ಮೂರುಗಳಾಗ ಅಯ್ಯೋ ಅನ್ಸಿರ್ತಾರೆ. ನಾವು ಬೇರೆ ಕಡೆಯಿಂದ ಮಾಲ್ ತುಂಬ್ಕೆ ಬಂದರೆ ಪಾಪ ನಾಗ್ಪುರ್ ಗಾಡಿಯನು ಪೇಷಂಟ್ ಆಗಿಬಿಟ್ಟಿದ್ದ, ಜ್ವರ ಬಂದು ಮಕ್ಕಂಡಿದ್ದ. ನಾವು ನಿನ್ನೆ ಆಸ್ಪತ್ರೆಗೆ ಕರ್ಕೊಬಂದು ತೋರಿಸಿ ರಾತ್ರಿ ಹೋಗಿ ಗಾಡಿಗೆ ಬಿಟ್ವಿ. ಒಂಬತ್ತು ಗಂಟೆಗೇನೋ ಬಿಲ್ ಹಾಕಿದ್ನಂತೆ, ಎಸ್ ಕೆ ಎಮ್ಗೆ ಹೋಗು ಅಂತೇಳಿ ಎಸ್ ಕೆ ಎಮ್ಗೆ ಹೋಗಿದ್ದಾನೆ. ಇವಾಗ ಫೋನ್ ಮಾಡಿ ಕೇಳಿದರೆ ಗಾಡಿ ರಿಜೆಕ್ಟ್ ಆತಣ ಅಂದ. ನಾವು ಹಿಂಗೆ ಅನ್ಲೋಡ್ ಮಾಡ್ತಾಯಿದೀವಿ ಅಂದಿದ್ದಕ್ಕೆ ನಮ್ದೊಂದು ಗಾಡಿಗೆ ಜಾಗ ಇದ್ದರೆ ನೋಡ್ರಿ ಅಂದ. ಆ ಗಾಡಿ ನಾಗ್ಪುರ್ ಬಿಟ್ಟು ಇವತ್ತಿಗೆ ಎಷ್ಟು ದಿವಸ ಅಂದರೆ ಕರೆಕ್ಟಾಗಿ ಎಂಟು ದಿವಸ, ಹತ್ತನೇ ತಾರೀಕಿಗೆ ಹೊಲ್ಟಿದ್ದ ಗಾಡಿ ಇವತ್ತು ಹದಿನೆಂಟು ತಾರೀಕು, ಹತ್ತನೇ ತಾರೀಕು ಅಲ್ಲ ಹತ್ತನೇ ತಾರೀಕಿಗೆ ಹೊಲ್ಟಿದ್ದ ಗಾಡಿ ಹದಿನೆಂಟನೇ ಹದಿನೆಂಟು ದಿವಸ ಆದ್ರೂ ಖಾಲಿ ಆಗಿಲ್ಲ. ಹದಿನೆಂಟು ಇವತ್ತು ಡೇಟು, ಹದಿನೆಂಟು ದಿವಸ ಆಗಿಲ್ಲ, ಎಂಟು ದಿನ ಆಗೈತೆ. ಇವಾಗ ಎಸ್ ಕೆ ಎಮ್ನಾಗೆ ಆಲ್ಟ್ ರಿಜೆಕ್ಟ್ ಆಗೈತಲ್ಲ, ಅದು ಅಲ್ಲಿನೂ ಖಾಲಿ ಆಗಲ್ಲ. ಇವಾಗ ನಮ್ಮ ಗೋಡನ್ ಹತ್ರ ಹೋಗ್ತಾ ಇದೀವಿ, ಗೋಡನ್ನಾಗ ಹೋಗಿ ಅಲ್ಲಿ ವೀಡಿಯೋ ಮಾಡ್ತೀವಿ. ಅನ್ಲೋಡ್ ಮಾಡೋದೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದ್ರೇನೆ ಎಲ್ಲ ನಾವೇ. ಯಾಕಂದ್ರೆ ಹಮಾಲ್ರ ಹುಡುಕಿದ್ವಿ, ಯಾರು ಸಿಗ್ಲಿಲ್ಲ. ನಮ್ಮೂರಾಗೆ ಹುಡುಗ್ರಿದ್ರ ಬರ್ರ ಹಿಂಗೆ ಗಾಡಿ ಅನ್ಲೋಡ್ ಮಾಡೋಣ, ಅದೇನು ಹಮಾಲಿದ್ ಕೊಡಿಸ್ನ ಅಂತ ಹೇಳ್ದೆ. ಆಯ್ತು ಬಾ ಹೋಗೋಣ, ಸಾಯಂಕಾಲದ ಹೊತ್ತು ಅನ್ಲೋಡ್ ಮಾಡಿದ್ರ ಆತು ಅಂತೇಳಿ ಆರು ಜನ ಇದ್ದೀವಿ.
ಆರು ಜನ ಅವರು, ನಾವು ಡ್ರೈವರ್ ಕಂಡಕ್ಟರ್ ಇಬ್ರು. ನಾವೇನು ಅನ್ಲೋಡ್ ಮಾಡಲ್ಲ, ನಾವು ಸುಮ್ಮನೆ ಶೋಗೆ ತೋರಿಸ್ತೀವಿ ಅಷ್ಟೇ. ಹಂಗಲ್ಲ ಹಿಂಗೆ ಹಾಕ್ರಿ ಅಂತೇಳಿ ಟೌನ್ಯಾಗ ಹೋಗ್ತಾ ಇದೀವಿ ನೋಡಿ. ಗೋಡನ್ ಹತ್ರ ಹೋಗಿ ಸಿಗನ್ ಬನ್ನಿ ಗುರು. ಗೋಡನ್ ಇತ್ತಂದು ಮಾಲ್ ಇಳಿಸ್ತಾ ಇದೀವಿ ಬಾಡನ್. ಹಾ ನೋಡ್ ಗುರು, ಗಾಡಿ ಅನ್ಲೋಡ್ ಮಾಡ್ತಾ ಇದೀವಿ. ಇವ್ನ ಮ್ಯಾಲ್ ಕುತ್ಕೊಂಡು ಏನೋ ಮಾಡ್ತಿದ್ದಾನೆ. ಅವ್ನು ನಮ್ಮ ತಮ್ಮ ಅಲ್ಲಿದ್ದಾನೆ. ಅವನು ಬಾರ ಅಂದ್ರೆ ಏನೋ ಬ್ಯುಸಿ ಇದ್ದಾನೆ. ನಾವ್ ಏನಕ್ಕೆ ಮಾಡ್ತಿದೀವಿ ಅಂದ್ರೆ ಪಾರ್ಟಿಗೆ ಬುದ್ಧಿ ಕಲ್ಸಕ್ಕೋಸ್ಕರ ಮಾಡ್ತಿರೋದು. ನಾವು ಗಾಡಿ ಅನ್ಲೋಡ್ ಮಾಡ್ತೀವಿ ಅಂದ್ರೂ ಏನೋ ರೆಸ್ಪಾನ್ಸ್ ಇಲ್ಲ. ಟ್ರಾನ್ಸ್ಪೋರ್ಟ್ನರ್ ಇದ್ದು ಇಳಿಸ್ಬಿಡು ಅಂತಂದ್ರು. ಅದಕ್ಕೆ ಗಾರ್ಡನಿಗೆ ತಂದು ಅನ್ಲೋಡ್ ಮಾಡ್ತಾ ಇದೀವಿ. ಇವರೇ ನೋಡ್ರಿ ಎಲ್ಲ ಅನ್ಲೋಡ್ ಮಾಡೋರು. ನೋಡ್ಬಿಡ್ರಿ, ಇವ್ ನಾಳೆ ಒಂದ್ಸಲಿ ಬಂದು ಚಿತ್ರಾನ್ನ ಮಾಡಿದ್ದ, ಯಾವಾಗ ಊರಿಗೆ ಬರ್ತಾವ ಅಂತಂದು. ತಾಳ ರಾಮ ಉಕ್ಕಲೆ. ಹಾ, ಇಲ್ಲೇ ಅನ್ಲೋಡ್ ಮಾಡ್ತಿರೋದು ಗೋಡೌನ್. ತೂತ್ ಬಿದ್ದಿರೋ ಹುಷಾರ್ ಕಣಲೆ, ಸೋರ್ಸ್ಬೇಡ ರಾಮ. ಅಲ್ಲ ತೂ ಚೀಲ ತೂತಾಗೈತೆ ನೋಡಿ. ಇಲ್ಲೇ ಅನ್ಲೋಡ್ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಮೆಕ್ಯಾನಿಕ್ ಇದ್ರು, ಸೈಡಿಗೆ ಹಾಕಿ ಆಮೇಲೆ ಆ ಬಕೆಟು ತೆಗೆದು ಅನ್ಲೋಡ್ ಮಾಡ್ತಾ ಇದೀವಿ. ಅಲ್ಲಿ ನಮ್ಮ ಓನರ್ ಬರ್ತಿದ್ದಾನೆ, ನೋಡಿದ್ರೆ ಗೊನ ಗೊನ ಅಂತಾನೆ. ಇವಾಗ ಅನ್ಲೋಡ್ ಮಾಡಿ ಫಸ್ಟು ನೋಡೋಣ ಬನ್ನಿ ಎಷ್ಟು ಇಳಿಸ್ತಾರೆ. ಅರ್ಧ ಗಾಡಿ ಅನ್ಲೋಡ್ ಮಾಡಿದ್ವಿ, ಇಪ್ಪತ್ತು ಟನ್ ಇಳಿಸಿದ್ದಾರೆ. ಮತ್ತೆ ಈ ಕಡೆಗೆ ಜಾಗ ಮಾಡಿ ಅನ್ಲೋಡ್ ಮಾಡ್ತಿದೀವಿ. ಜಾಗ ಕಮ್ಮಿ ಬಿದ್ದಿತ್ತು. ಇನ್ನು ಹದಿನೈದು ಟನ್ ಗಾಡಿಯಾಗ ಐತೆ ನೋಡ್ರಿ. ಎಲ್ಲ ಮಖ ತೋರ್ಸ್ರ. ಇವ್ನು ನಮ್ಮ ಅಣ್ಣ, ಇವನ್ ಅಳಿಯ, ಇವನ್ ಬಾಮೈದ, ಅವ್ನು ನಮ್ಮ ತಮ್ಮರು ಇಬ್ರು, ಅಳಿಯ ಒಬ್ನು. ಎಲ್ಲ ಸು ಎಲ್ಲ ಸುಂಕ್ ಬಿದ್ದತ್ತೆ.
ಆ ವಿಚಾರ ಆ ವಿಚಾರ
ಇಷ್ಟ ತಕನ ಇದು ಲಂಚ್ ಬ್ರೇಕ್ ತಕೊಂಡಿದ್ವಿ. ಲಂಚ್ ಬ್ರೇಕ್ ಆಯ್ತು, ಮತ್ತೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ. ಬರ್ರ ಬರ್ರ ಜಲ್ದಿ ಹೊತ್ತಾಕ್ರಲ್ಲಿ.
ಏ ಉಳಿಸಿದ ನೀವು.
ಹಾಂ, ಆಮೇಲೆ ಅಲ್ಲಿ ಇದಕ್ಕೂ ಇರ್ಕೊಂಡು ಡಾಬಾಕೋನ್ ಅಂತ ಬರ್ರಿ.
ಅದು ಕಟ್ ಮಾಡ್ತಾನ ಅವ್ನು. ಅದು ಕಟ್ ಮಾಡಿ ಹಾಕೋದು.
ಇನ್ನು ಇಪ್ಪತ್ತು ಟನ್, ಇನ್ನು ಹದಿನೈದು ಟನ್ನಿಗೆ ಜಾಗ ಆಗುತ್ತೆ. ಹಿಂಗೆ ನಾವು ಅನ್ಲೋಡ್ ಮಾಡಿದ್ರೇನೆ ಪಾರ್ಟಿಗಳಿಗೆ ಬುದ್ಧಿ ಬರೋದು. ಏನಿಲ್ಲ, ಇದು ಗೋಡನ್ನಿಂದ ಮಾಲು ಅಲ್ಲ, ಗೋಡನಿಂದ ಬಾಡಿಗೆ, ಮತ್ತೆ ಇದು ಏನು ಗುರು ಇದು ಗೋಡನಿಂದ ಬಾಡಿಗೆ, ಮತ್ತೆ ಅನ್ಲೋಡಿಂಗು ನಮ್ದು ಆಲ್ಟಿಂಗ್ ಎಲ್ಲ ಕೊಟ್ಟ ಮೇಲೇ ಮಾಲ್ ತೋರ್ಸೋದು, ಅಲ್ಲಿವರೆಗೆ ತೋರ್ಸಲ್ಲ.
ಅವನ್ ಮಕ
ನಿಮಗೂ ಪಾರ್ಟಿ ಹಿಂಗೆ ಆದ್ರೇನೆ ಇದೇ ಥರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಮಗೆ ಟ್ರಾನ್ಸ್ಪೋರ್ಟ್ನಿಂದ ಧೈರ್ಯ ಕೊಟ್ಟಿರೋದು, ಮಾಲ್ ಇಳಿಸು ಆಮೇಲೆ ಏನಾಗ್ತದೆ ನೋಡೋಣ ಅಂತ ಹೇಳಿದ್ದಕ್ಕೆ ನಾವೆಲ್ಲ ಮಾತಾಡಿ ಇಳಿಸಿದ್ ಗೋಡನ್ ತಕೊಂಡು.
ಪಕ್ಕ ಮಾತಾಡ.
ಗೋಡನ್ ತಕೊಂಡು ಆಮೇಲೆ ಪಾರ್ಟಿ ಇಲ್ಲೇ ಹುಡುಕ್ಕೊಂಬರ್ಬೇಕು ನಮಗೆ. ಹಂಗೆ ಮಾಡಿದ್ವಿ. ಹಿಂಗೆ ಮಾಡಿದ್ರೆ ಗುರು ಪಾರ್ಟಿಗಳು ಮಾತು ಕೇಳೋದಿಲ್ಲ, ಅಂದರೆ ಮಾತೇ ಕೇಳೋದಿಲ್ಲ.
ಗಾಡಿ ಎಲ್ಲ ಖಾಲಿ ಮಾಡಿದ್ವಿ. ಹನ್ನೆರಡು ಗಂಟೆ ಆತು ಖಾಲಿ ಮಾಡೋಷ್ಟೊತ್ತಿಗೆ. ಗಾಡಿನೂ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಬೆಳಿಗ್ಗೆ ಒಂದು ಸ್ವಲ್ಪ ತೊಳಸ್ಬೇಕು. ನಾನು ಮಾಡಿದ ಸರಿನಾ ತಪ್ಪೋ ನಿಮ್ಮ ಅನಿಸಿಕೆ ತಿಳಿಸಿ. ಎಲ್ಲ ಇಲ್ಲೇ ಇದೀವಿ ನೋಡಿ ಅಷ್ಟಳು. ಹನ್ನೆರಡು ಗಂಟೆಗೆ ಮನೆಗೆ ಹೊಲ್ಟಿವಿ. ಇವನ ಹೆಸರು ಸುದೀಪ, ರಾಮ, ಕರ್ವಿ, ಆ, ಪ್ರಶಾಂತ, ಅಭಿ. ನನ್ನ ಹೆಸರು ಸ್ವಾಮಿ, ಗೊತ್ತಲ್ಲ ನಾನು ನಿಮಗೆಲ್ಲ. ಇವಾಗೆಲ್ಲ ಮನೆಗೆ ಹೊಲ್ಟಿದೀವಿ. ಬಂಕ್ನ ಕೊಡಿ, ಪೆಟ್ರೋಲ್ ಹಾಕ್ಸೋಣ. ಬಾಯ್ ಬಾಯ್, ಮತ್ತೆ ಸಿಗುಮ ಮನೆಗೆ ಇನ್ನೊಂದು ವಿಡಿಯೋದಲ್ಲಿ.